ಆಯಮ್ಮ, ನಿನಗೆ ಭೇಟಿ ಮಾಡಿಸೋ ಸಲುವಾಗಿ ನಂದು ಲೇಟ್ ಮಾಡೋಣ ಅನ್ಸತ್ ದೇವ್ರ. ಯಾಕ್ರಿ ಸರ್? ದೇವ್ರ ಏನ್ರ ಒಂದ್ ಲೆಕ್ಕ ಇಟ್ಕೊಂಡ ಮಾಡ್ತಿರ್ತಾನ.
ಹೌದವ.
ನನ್ ಒಟ್ಟ ಟೈಮ್ ಗೊತ್ತಾಗಿಲ್ಲ ನೋಡಿ ಇವತ್ತ.
ಆಯ್ತು.
ನಿನ್ ಸಲುವಾಗಿ ವಿಡಿಯೋ ಮಾಡೋ ಸಲುವಾಗಿ ದೇವ್ರ ನನ್ ಲೇಟ್ ಮಾಡ್ಯಾನ ಅನ್ಸುತ್ತೆ ಅಮ್ಮ.
ಹೌದೇವ.
ನೋಡಿ ಎಷ್ಟ.
ನಾನು ನೀನು ಬೆಟ್ಟಬೇಕಂಬ ಐತಿ.
ಹಾ ಹಾ ಹಾ. ಇರ್ಲಿ, ಅವ್ರ ಸಹಾಯ ಯಾರಾದ್ರೂ ಸಹಾಯ ಮಾಡಿದ್ರೆ ಮತ್ತೆ ನಿನಕಿದ್ರೆ ಹೆಚ್ಚಿಗೆ ನನಗ್ ಸಂತೋಷ ಆಕೈತಿ, ಬಾಳ ಖುಷಿ ಆಕೈತಿ ನನಗ. ಯಾಕಂದ್ರೆ ಮತ್ತೆ ನಿನ್ ನಂಬರ್ ಇಲ್ಲಲ್ಲ.
ಇಲ್ಲವ ನಾನು.
ಯಾರಾದ್ರೂ ಸಹಾಯ ಮಾಡ್ತೀನಿ ಅಂದ್ರ ಅವ್ರ ನಂಬರ್ನವ್ರನ್ನ ಕರ್ಕೊಂಡ್ ಬರ್ತೀನಿ ನಿಮ್ ಮನಿಗೆ.
ಹಾಂ.
ಕರ್ಕೊಂಬಂದು ನಿನಗೆ ಸಹಾಯ ಮಾಡಕ್ ಹಚ್ತೀನಂತ. ಸಂಘ ಸಂಸ್ಥೆಯವರು ಅಲ್ಲೊಂದು ಇದೇ ಐತಮ್ಮ, ದಿಕ್ಕಿರ್ಲಾರ್ದೊಂದು ಆಶ್ರಮ ಐತೆ, ಅಲ್ಲಿ ಹೋಗಿರ್ತೀರಿ ಇಬ್ರು ನೀವು. ಇಲ್ಕಲ್ದಾಗ ಐತೆ ಅದು. ಎಲ್ಲಾ ಅವ್ರ ನೋಡು, ಅವ್ರ ಕೊಡ್ತಾರ ಊಟ ವಸತಿ.
ಬ್ಯಾಡವ.
ಓಕೆನ?
ಬೇಡ ನಮ್ಗೆ.
ಬೇಡ ಇಲ್ವೇ, ಅವ್ರ ಇಟ್ಕೊಂಡ್ಬಿಡ್ತಾರ.
ದೂರ ಆತು. ಹ್ಞೂ.
ಎಲ್ಲಾ ಊಟ ಕೊಡ್ತಾರ, ಬಟ್ಟಿ ಕೊಡ್ತಾರ, ಇರಾಕ್ ಜಾಗ ಕೊಡ್ತಾರ, ಆರಾಮ್ ಇರ್ಬೋದು ನೀವು. ಆಶ್ರಮ ಅಂತಂತಾರ ಅದಕ್ಕೆ ಆಶ್ರಮ. ಸರ್ಕಾರದವ್ರು ಎಲ್ಲಾ ಸೌಲಭ್ಯ ಕೊಡ್ತಾರ. ಯಾಕ್ರಿ ಸರ್?
ಕೊಡ್ತಾರ, ಇವ್ರು ಮನಿ ಬಿಟ್ಟು ಹೋಗಂಗಿಲ್ಲ ಅಲ್ರಿ.
ಮನೆ ಐತ್ರಿ ಕೈ ಕೊಡ್ತಾರ.
ಮನಿ ಏನು ನೀ ಅರಮನಿ ಐತೆನ, ಎಲ್ಲ ತಗಡಿನ ಮನಿ ಅಂತೀಯಲ್ಲ.
ತಗಡಿನ ಮನೆ ಸುತ್ತ ಇಟ್ಟಲ್ಲಿ ಮ್ಯಾಲೆ ತಗಡಾಕಿ.
ಆ ಮನಿ ಜವಾಬ್ದಾರಿ ನೀ ಬರ್ಬಟ ನಾ ನೋಡ್ಕೋತೀನಿ ತಗೋಬೇಕಾರ. ನಾನ ನಿನ್ ಮಗಳ ಅಂತ ತಿಳ್ಕೊ, ನನ್ನ ನಿನ್ ಮೊಮ್ಮಗಳ ಅಂತ ತಿಳ್ಕೊ.
ನನ್ನ ಮಗಳೇ ಮೊಮ್ಮಗಳು.
ಮನಿಯಲ್ಲಿ ಹೋಗುದಿಲ್ಲ ಅದು. ಚಾವಿ ಹಾಕೊಂಡು ನಿನ್ ಕಡೆ ಇಟ್ಕೊಂಡು ಹೋಗ. ನಿಮ್ಮ ನಾನ್ ನೋಡ್ಕೊಂಡ್ ತಿಂತೀನಿ ಅದ್ರ ಮನಿ. ಎಷ್ಟ್ ಅಳತಿ ಒಳಗೈತಿ, ದೊಡ್ಡದೈತೆನ?
ಎರಡು ಕೋಲಿ ಅವ ಯವ್ವ.
ಎರಡ್ ಕೋಲಿ ಅದ ಬಿಡು, ಒಂದ್ ಇಟ್ಟು ಐತಿ ಅದ, ಒಂದ್ ಗೇಣ್ ಜಾಗ ಐತಿ. ನಿನಗ್ ಸಾಯಿ ಮಠ ಸೇಫ್ಟಿ ಆಕೈತಿ ನೋಡಲ್ಲಿ ಆಶ್ರಮದಾಗ.
ಜಾಗ.
ಇವತ್ ಕೇಳಂದ್ರ ಅಲ್ಲಿ ಇಳ್ಕಲ್ದಾಗ ಕೇಳ್ತೀನಿ ನಾನು.
ಹ್ಞೂ.
ಈಗ ಯಾರಾದ್ರೂ ಸಹಾಯ ಮಾಡಿದ್ರೆ ಬಹಳ ಚಲೋ ಆತ ಅಲ್ವೇ?
ಹೌದು.
ಈಗ ನಂದೊಂದ್ ಏನಂದ್ರ ಪ್ರಶ್ನೆ, ಈಗ ನಿನ್ ಕೈಯಾಗ ಶಕ್ತಿ ಐತಿ, ಹೊಕ್ಕಿ ಹೊಕ್ಕಿ ನೀ ಕೆಲ್ಸಕ್ಕ, ಹೌದಾ? ಈಗ ಇದ ಶಕ್ತಿ ಇರ್ತೈತ ಮುಂದ ಇರ್ತನ?
ಇರಂಗಿಲ್ಲವ.
ಈ ಕಸ ಶಕ್ತಿ, ನಿನ್ ಕಸ ತೆಗಿ ಶಕ್ತಿ ಎಷ್ಟು ಐತಿ? ಈಗ ನೋಡಿ, ಇಷ್ಟ ತಣ್ಣನ ಗಾಳಿ ಒಳಗ್ ಹೊಂಟಾರ್ರಿ ಅಮ್ಮಾರ. ಆ ಎಷ್ಟು ಗಂಟೆ ಮಟ ತೆಗಿತಿ ಅಮ್ಮ ಕಸ?
ಐದರ ಮಠ ಅವ.
5ರ ಮಟ ತೆಗಿತಿ. ಬಿಸಿ ಈಗ ಬಿಸಿ ರೊಟ್ಟಿ ಮಾಡ್ಕೊಂಡು ಹೊಂಟಿವ, ತಂಗ ರೊಟ್ಟಿ ಒಯ್ಯಾಕತ್ತೇವ?
ಐದರ ಮಠ. ಬಿಸಿ ರೊಟ್ಟಿ ಮಾಡಿ.
ಮತ್ತ ಸಣ್ಣ ಮೇಲೆ ಸಣ್ಣ ಮಾಡಿ ತಣ್ಣಗಾಗುದಿಲ್ಲ ನಾವು.
ಆ ಮುಚ್ಚಿ ಇಟ್ಟಿನಿ.
ಮುಚ್ಚಿಡ್ತಿ. ಯಾರಿಗಿ ಬರಬಾರ್ದು ನೋಡ್ರಿ ಸರ್ ಇಂಥ ಪರಿಸ್ಥಿತಿ ರೀ. ಯಾರ ಮನ್ಯಾಗ ತಂದೆ ತಾಯಿ ಇಲ್ರಿ ಸರ. ನಾವೇನಂತೀವಿ, ಈಗ ರಗಡ್ ಕೊಟ್ಟಿರ್ತಾನ ದೇವ್ರ. ಒಂದ್ ರೊಟ್ಟಿ ಒಳಗ ಒಂದ್ ಅರ್ಧ ರೊಟ್ಟಿ ಹಂಚಿದ್ರಿ ಏನಾಕೈತ್ರಿ ಸರ? 10 ರೂಪಾಯಿದೊಳಗ 2 ರೂಪಾಯಿ ಹಂಚಿದ್ರಿ ಏನಾಕೈತಿ ಇಂಥವ್ರಿಗೆ? ಸಮಾಜದವ್ರು ಎಲ್ಲಾರು ಸೇರಿ ಒಂದ್ ಫಂಡ್ ಮಾಡ್ಬೇಕು. ಯಾಕ್ರಿ ಏನಾರ ಒಂದ್ ಫಂಡ್ 2-2 ರೂಪಾಯಿ ಕುಡ್ಸುದು ಎಲ್ಲಾರು ಇಡೀ ಸಮಾಜದವ್ರು.
ಹೌದು.
ವಾರಕ್ಕೆ 2 ರೂಪಾಯಿ ಕುಡ್ಸಿದ್ರಿ ಇಂತಾರ ಒಂದ್ 500 ಅಕ್ಕವು, ರಗಡ್ ಬೆಳಿತಾರ.
ನೋಡೋಣ ಅಮ್ಮ, ಏನೇನಾಕೈತೆ.
ಅದೇ.
ನಾನು ಲೇಟ್ ಆದಂತ ಬೇಜಾರು ಮಾಡ್ಕೊಂಡೆ. ಲೇಟ್ ಆದ್ರ ಆಗೋಲ್ದಕ್ಕ ನಿನಗಾರ ಭೇಟಿ ಆದ್ನೆಲ್ಲ ನಾನು.
ಹ್ಞೂ.
ನೋಡೋಣ, ಮತ್ತೆ ಈ ವಿಡಿಯೋ ಯಾರು ನೋಡಿ ನಿನಗೆ ಸಹಾಯ ಮಾಡಿದ್ರಂತ್ರು ದೇವ್ರ ನನಗೆ ಲೇಟ್ ಮಾಡ್ಸ್ಯಾನ ಅಂತ ಅನಿಸ್ಬಿಡ್ತೈತೆ ನನಗ.
ಹಂಗ.
ಹಾ.
ಯಪ್ಪ, ಇಲ್ಲೇ ನಿಂತಪ್ಪ ಯಪ್ಪ.
ಈಗ ಏನಂತೀಯ ಅಮ್ಮ?
ಹ್ಞೂ ಯಪ್ಪ.
ನೋಡ್ದ.
ಇಲ್ಲೇ ನಿಂತ.
ಏನ್ ಎರಡು ರೊಟ್ಟಿ ಕಟ್ಕೊಂಡ್ ಬಂದೀನಿ ಅಮ್ಮ?
ಹ್ಞೂ, ನಾಲ್ಕು ರೊಟ್ಟಿ ತಂದೇನಿ.
ನಾಲ್ಕು ನೋಡ್ದ, ಇಡೀ ದಿವ್ಸ ನಾಲ್ಕು ರೊಟ್ಟೆಗಿರ್ತಿ.
ಹ್ಞೂ.
ಅದು ಹಲ್ಲೊಂದಿಲ್ಲ.
ಇಲ್ಲವ್ವ.
ನೋಡಲಿದ, ಕಸ ತೆಗಿಯಕೊಂಟಿ ಅಮ್ಮ? ಯಾರು ಹೊಲಕೊಂಡಿ ಅಮ್ಮ?
ಇಲ್ಲಿ ಕುದಿಯಾರ.
ಬಿಡ್ರಿ, ತಗೋಬ್ಯಾಡ ಬಿಡ್ರಿ, ಕೊಡ್ರಿ ಅಣ್ಣಾರ.
ಇಲ್ಲ ಇಲ್ಲ, ನಾ ಕೊಡ್ತೀನಿ ಕೊಡ್ರಿ ಅನ್ನಾರ, ನಾ ಕೊಡ್ತೀನಿ ಕೊಡ್ರಿ.
ಏ, ಇಲ್ಲ ಬಾ.
ಇಲ್ಲ ಇಲ್ಲ ಇಲ್ಲ, ಕೊಡ್ರಿ. ಹಾ, ನೋಡ್ರಿ, ಏನ್ ಮಾಡ್ತೀರಿ ಅಮ್ಮಾರ? ಬರೇ ಏನ್ರ ಇತ್ತಂದ್ರ ಇಲ್ಲದ ತಲೆ ಕೆಡಿಸ್ಕೊಂತಾರ ಹುಡುಗರು. ಒಂದ್ ವಯಸ್ಸಿನ ಹುಡುಗರು 100 ರೂಪಾಯಿ ಕೊಟ್ಟು ಪಿಕ್ಚರ್ ನೋಡಿ ಬರ್ತಾರ. ಈ ಒಂದ್ 2 ರೂಪಾಯಿ ಇಂತಾರಿಗೆ 2 ರೂಪಾಯಿ ತೆಗೆದಿಡಕ್ ಆಗುದಿಲ್ರ ಒಂದ್ ಸೊಸೈಟಿ ಅವ್ರ ಎಲ್ಲಾರು ಸೇರಿ. ಯಪ್ಪ ದೇವ್ರೆ.
ಹೆಂಗಿಲ್ಲ.
ಎಷ್ಟ್ ರೂಪಾಯಿ ಐತ್ರಿ ಅದು?
ಅದ ಅಂದ್ರೆ ಒಂದ್ ಎರಡು 10.
ಇಲ್ರಿ ಸರ್, ನನ್ನ ಕಡೆ ರೀ.
ಒಂದರ ಇದ್ರ ಕೊಡ್ರಿ.